ನಮಸ್ಕಾರ. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಪಡೆಯಬಹುದಾದ ಸಾಮಾನ್ಯ ಫಲಿತಾಂಶಗಳನ್ನು ಇಂದು ನಾನು ಹೇಳುತ್ತಿದ್ದೇನೆ. ನಿಮ್ಮ ಜನನದ ಸಮಯದಲ್ಲಿ ಗ್ರಹಗಳ ಬಲ ಮತ್ತು ದೌರ್ಬಲ್ಯವನ್ನು ಅವಲಂಬಿಸಿ ಇದು ಹೆಚ್ಚಾಗಬಹುದು ಅಥವಾ ಕಡಿಮೆಯಾಗಬಹುದು. ಪುನರ್ವಸು ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯಕ್ಕಿಂತ ಹೆಚ್ಚಿನ ಆಚರಣೆಗಳನ್ನು ಅನುಸರಿಸುವ ಆಸಕ್ತಿಯನ್ನು ತೋರಿಸುತ್ತಾರೆ. ದೈವಭಕ್ತಿ ಮತ್ತು ಧಾರ್ಮಿಕ ಶ್ರದ್ಧೆ ಇರುತ್ತದೆ. ಅಭಿಪ್ರಾಯಗಳು ಕಾಲಕಾಲಕ್ಕೆ ಬದಲಾಗುತ್ತವೆ. ಈ ಲಕ್ಷಣವು ನಡವಳಿಕೆಯಲ್ಲೂ ಕಾಣಿಸಿಕೊಳ್ಳುತ್ತದೆ. ಅವರ ಹತ್ತಿರ ಇರುವವರಿಗೂ ಅವರ ಸ್ವಭಾವ ಅರ್ಥವಾಗುವುದಿಲ್ಲ. ಯಾವುದೇ ಕಾರಣವಿಲ್ಲದೆ ಕೋಪ ಮತ್ತು ಶಾಂತವಾಗಿರಬಹುದು. ನ್ಯಾಯ ಮತ್ತು ನ್ಯಾಯ ಇರುತ್ತದೆ. ಅವನು ಇಷ್ಟಪಡದ ಯಾವುದನ್ನಾದರೂ ಅವನು ತುಂಬಾ ಟೀಕಿಸುತ್ತಾನೆ. ಹಗೆತನವಿರುವ ಜನರನ್ನು ಅತ್ಯಂತ ಕಠಿಣವಾಗಿ ನಡೆಸಿಕೊಳ್ಳಲಾಗುವುದು. ಪುನರ್ವಸು ಜನರು ತಮ್ಮ ಗುರುಗಳನ್ನು ಗೌರವಿಸುವಲ್ಲಿ ಮತ್ತು ಪಾಲಿಸುವಲ್ಲಿ ಮುಂಚೂಣಿಯಲ್ಲಿರುತ್ತಾರೆ. ಒಳಗೊಂಡಿರುವ ಹೆಚ್ಚಿನ ಚಟುವಟಿಕೆಗಳಲ್ಲಿ ಯಶಸ್ವಿಯಾಗುತ್ತಾರೆ. ಆದರೆ ಅವರು ಖಿನ್ನತೆಯ ನೋಟವನ್ನು ಹೊಂದಿರುತ್ತಾರೆ. ಉನ್ನತ ಶಿಕ್ಷಣ ಸಿಗಲಿದೆ. ಶಿಕ್ಷಕರು ಮತ್ತು ಲೇಖಕರು ಬರಹಗಾರರಾಗಿ ಯಶಸ್ವಿಯಾಗುತ್ತಾರೆ. ಸರಳ ಜೀವನವನ್ನು ಪ್ರೀತಿಸಿ, ಆದರೆ ಆರೋಗ್ಯದ ಬಗ್ಗೆ ಚಿಂತಿಸುವ ಪ್ರವೃತ್ತಿ ಇರುತ್ತದೆ. ಬಾಲ್ಯದಲ್ಲಿ ಉತ್ತಮ ಆರೋಗ್ಯ ಮತ್ತು ಕುಟುಂಬ ಸಾಮರಸ್ಯವನ್ನು ಅನುಭವಿಸಲಾಗುತ್ತದೆ. ಹತ್ತು ವಯಸ್ಸು ಇಪ್ಪತ್ನಾಲ್ಕು ವಯಸ್ಸು ಅವಧಿಯು ಒಳ್ಳೆಯದು ಮತ್ತು ಕೆಟ್ಟದು ಮಿಶ್ರಣವಾಗುತ್ತದೆ. ಈ ಸಮಯದಲ್ಲಿ ನೀವು ಕಳಪೆ ಆರೋಗ್ಯ, ಭಾವನಾತ್ಮಕ ತೊಂದರೆ, ಆರ್ಥಿಕ ತೊಂದರೆಗಳು ಇತ್ಯಾದಿಗಳನ್ನು ಅನುಭವಿಸಬಹುದು. ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ನಂತರ ಪರಿಸ್ಥಿತಿ ಸುಧಾರಿಸುತ್ತದೆ. ಆದರೆ ಮೂವತ್ತು ವರ್ಷ ವಯಸ್ಸಿನ ನಂತರ ಹೆಚ್ಚಿನ ಪ್ರಯೋಜನಗಳಿವೆ. ವಯಸ್ಸು ನಲವತ್ತರಿಂದ ಐವತ್ತು ಅಷ್ಟು ಚೆನ್ನಾಗಿಲ್ಲ. ಈ ಅವಧಿಯಲ್ಲಿ ಮಾನಸಿಕ ತೊಂದರೆ, ಆರ್ಥಿಕ ನಷ್ಟ, ಪ್ರಯಾಣದ ತೊಂದರೆಗಳು ಮತ್ತು ಅಪಘಾತಗಳು ಇತ್ಯಾದಿಗಳ ಮೇಲೆ ಪರಿಣಾಮ ಬೀರಬಹುದು. ಐವತ್ತು ವರ್ಷ ವಯಸ್ಸಿನ ನಂತರ ಸಾಮಾನ್ಯವಾಗಿ ಸಂತೋಷದ ಜೀವನವನ್ನು ನಡೆಸುತ್ತದೆ. ಆದರೆ ಪುನರ್ವಸು ನಕ್ಷತ್ರದವರು ತಮ್ಮ ವೈವಾಹಿಕ ಜೀವನದಲ್ಲಿ ಕೆಲವು ತೊಂದರೆಗಳನ್ನು ಅನುಭವಿಸಬಹುದು. ಸಂಗಾತಿಯ ಆರೋಗ್ಯ ಹೀನತೆಯಿಂದ ಬಳಲುವುದು, ಭಿನ್ನಾಭಿಪ್ರಾಯಗಳಿಂದ ಬೇರ್ಪಡುವುದು ಇತ್ಯಾದಿ ಸಾಧ್ಯತೆಗಳಿವೆ. ಬಂಧುಗಳೊಂದಿಗಿನ ಭಿನ್ನಾಭಿಪ್ರಾಯವು ಕೌಟುಂಬಿಕ ಜೀವನದಲ್ಲಿಯೂ ಸಂಕಟವನ್ನು ಉಂಟುಮಾಡಬಹುದು.
ಪುನರ್ವಸು ನಕ್ಷತ್ರದವರು ತಮ್ಮ ಸಂಭಾಷಣೆಯಲ್ಲಿ ಜಾಗರೂಕರಾಗಿ ಮತ್ತು ಮಿತವಾಗಿದ್ದರೆ ಸಂತೋಷದ ಕುಟುಂಬ ಜೀವನವನ್ನು ನಡೆಸಬಹುದು.
Please subscribe to my channel.
VACHE & LAIT one Jyotisham channel.
Thank you for watching.